ಉಳಿವು ಫೌಂಡೇಶನ್, ಗೋಸಿರಿ ಸಂಸ್ಥೆ ಹಾಗೂ ಪರಿಸರ ಅಧ್ಯಯನ ಕೇಂದ್ರ ಸಹಯೋಗದೊಂದಿಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಚರಕೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಕಾಲೇಜು ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಎಲ್ಲರಿಗೂ ಚರಕದಿಂದ ನೂಲು ತೆಗೆಯುವ ಪ್ರಾತ್ಯಕ್ಷಿಕೆ ಮೂಲಕ ನೈಗೆ ಕಲಿಸಿಕೊಡಲಾಗುತ್ತಿದೆ. ಇದೇ ವೇಳೆ ದೇಶಿ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಗಳನ್ನು ಆಯೋಜಿಸಲಾಗಿದ್ದು, ರಾಜ್ಯದ ವಿವಿಧ ಪ್ರದೇಶಗಳಿಂದ ಗುಡಿ ಕೈಗಾರಿಕೆ, ಕರಕುಶಲ ವಸ್ತುಗಳ ತಯಾರಕರು ಆಗಮಿಸಿದ್ದಾರೆ.
ಇಲ್ಲಿರುವ ಉತ್ಪನ್ನಗಳಿರ್ಬೋದು ಬಹಳ ಏನು ಕಾಸ್ಟ್ಲಿ ಅಥವಾ ಅಫೋರ್ಡಬಲ್ ಅಲ್ಲ ಅನ್ನೋದಲ್ಲ, ಆರಾಮಾಗಿ ತಗೋಬೋದಾಗಿರುತ್ತೆ.
ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಅಜಯ್ ಸಿಂಹ, ಕೇಂದ್ರ ಸರ್ಕಾರ ಚರಕ ಉತ್ಸವದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು.
ಮತ್ತು ನಾವು ನಿತ್ಯ ಮನೆಯಲ್ಲಿ ಉಪಯೋಗಿಸುವಂತಹ ಪ್ರಾಡಕ್ಟ್ಸ್ಗಳು ತುಂಬ ಇದೆ. ಅದು ಆಹಾರದಿಂದ ಇರ್ಬೋದು, ಅಂದರೆ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋರ್ಗು ನಾವು ಏನೇನು ಬಳಸ್ತೀವೋ ಆ ವಸ್ತುಗಳನ್ನೇ ದೇಸಿಯತೆಯಲ್ಲಿ ಬಳಸುವಂತಹ ಅವಕಾಶ ಇಲ್ಲಿ ನಮಗೆ ಸಿಗುತ್ತೆ.
ಸಾರ್ವಜನಿಕರು ದೇಶಿ ಉತ್ಪನ್ನಗಳ ಖರೀದಿಗೆ ಮುಂದಾಗಿ ಕಲಾಕಾರರನ್ನು ಪ್ರೋತ್ಸಾಹಿಸಬೇಕೆಂದರು.
ಆ ನಿಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ಏನಿಲ್ಲಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆ ಈ ಚರಕೋತ್ಸವ, ಇದಕ್ಕೆ ನಾನು ಬಂದಿದ್ದೀನಿ ಇದು ನೋಡೋಕ್ಕೋಸ್ಕರ. ಮತ್ತು ಇಲ್ಲಿ ಚರಕದಿಂದ ನೂಲನ್ನು ತೆಗೆಯುವಂಥ ಪ್ರಾತ್ಯಕ್ಷಿಕೆ ಕೂಡ ನಡೀತಾ ಇದೆ, ಇದು ಕೂಡ ಬಹಳ ಚೆನ್ನಾಗಿದೆ.
ನಾವೇನು ಮಾಡಬೇಕಪ್ಪ ಅಂದರೆ ದೇಶೀಯ ಉತ್ಪನ್ನಗಳನ್ನು ನೋಡಿ ಒಂದು ಭೇಟಿ ಕೊಟ್ಟು ಅದನ್ನು ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ.
ಕಲಾವಿದೆ ಜ್ಯೋತಿ ಶಿವರಾಜ್, ಮೇಳಗಳಲ್ಲಿ ಭಾಗವಹಿಸಿ ಜನರು ದೇಶಿ ವಸ್ತುಗಳ ಮಹತ್ವ ತಿಳಿದುಕೊಳ್ಳಬೇಕು.
ಇಲ್ಲಿ ಚರಕೋತ್ಸವದಲ್ಲಿ ತುಂಬ ಚೆನ್ನಾಗಿರುವಂತಹ ಉತ್ಪನ್ನಗಳು ಬಂದಿದ್ದಾವೆ.
ಮಣ್ಣಿನ ಉಪಕರಣಗಳ ಬಳಕೆಯಿಂದ ಉತ್ತಮ ಆರೋಗ್ಯಕ್ಕೆ ಸಹಾಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ದಯವಿಟ್ಟು ಎಲ್ಲರೂ ಬನ್ನಿ, ಈ ಒಂದು ಈ ವಸ್ತು ಪ್ರದರ್ಶನದಲ್ಲಿ ಭೇಟಿ ಕೊಟ್ಟು ಭಾಗವಹಿಸಿ. ಈ ಥರ ಕ್ರ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡಿಬೇಕು. ಎಲ್ಲರೂ ಇತ್ತೀಚೆಗೆ ಗುಡಿ ಕೈಗಾರಿಕೆ ಅನ್ನೋದು ತುಂಬ ನಶಿಸಿ ಹೋಗ್ತಾ ಇದೆ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ವಸ್ತು ಪ್ರದರ್ಶನದಲ್ಲಿ
ಬಿದಿರು ಕಸೂತಿಗಾರ್ತಿ ಮಹೇಶ್ವರಿ, ಸಾಂಪ್ರದಾಯಿಕವಾಗಿ ಬಿದಿರಿನಲ್ಲಿ ಚಾಪೆ, ತೊಟ್ಟಿಲು ಮುಂತಾದ ಕಲಾಕೃತಿ ತಯಾರಿಸುತ್ತಿದ್ದು, ಈ ಬಗೆಯ ವಸ್ತು ಪ್ರದರ್ಶನಗಳ ಮೂಲಕ ಮಾರಾಟ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಇಂಥ ಪ್ರದರ್ಶನಗಳು ನಡೆಯೋ ಜಾಗದಲ್ಲಿ ನಮ್ಮಂಥ ಬಡವರು, ನಮ್ಮಂಥ ಮನೆಯಲ್ಲೇ ಇದ್ದು ಇದ್ದವರು ಈ ಥರ ಬಂದು ನಾಲ್ಕು ಜನಗಳಿಗೆ ನಮ್ಮ ಕೈ ಕೆಲಸ ತೋರಿಸಿ ಎಲ್ಲರಿಗೂ ಇದರ ಉಪಯೋಗ ಆಗಬೇಕು ಅಂತ ನಾವು ಕೋರ್ಕೊಳ್ತೀವಿ.
ಯಾಕಂದರೆ ಚರಕ ಅಂದರೆ ನಮಗೆ ಖಾದಿ ಅಂತ ಬರುತ್ತೆ.
ಉಳಿವು ಫೌಂಡೇಶನ್ ಕಾರ್ಯಕ್ರಮ ಸಂಯೋಜಕಿ ಸೀಮಾ, ಯುವಜನಾಂಗಕ್ಕೆ ಚರಕೋತ್ಸವವನ್ನು ಪರಿಚಯಿಸುತ್ತಿದ್ದು, ಇದು ಅವರ ಜೀವನ ಶೈಲಿ ಬದಲಾವಣೆಗೆ ಸಹಾಯವಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಖಾದಿ ಅಂತಂದರೆ ನಾವು ಕೈಯಿಂದ ಉಪಯೋಗಿಸಿ ಮಾಡಬೇಕಾಗತ್ತೆ. ನಮಗೆ ಈಗ ಮಿಲ್ಗಳಿಗೆ ಹೋದರೆ ನಾವು ಅದಕ್ಕೆ ಅದಕ್ಕೆ ಬೇಕಾಗುವಂಥ ಬಿ ಟಿ ಕಾಟನ್ನ ಉಪಯೋಗಿಸ್ತೀವಿ. ಆದರೆ ಚರಕ ಖಾದಿ ಅಂತ ಬಂದರೆ ನಾವು ನಾವಾಗಿ ದೇಸಿ ಹತ್ತಿ ತಳಿಯನ್ನು ಬೆಳೆಸಿನೇ ನಾವು ಅದನ್ನು ಬೆಳಿಬೇಕಾಗತ್ತೆ, ಮಾಡಬೇಕಾಗತ್ತೆ. ಇದರಿಂದ ಉದ್ಯೋಗನೂ ಕೂಡ ಸೃಷ್ಟಿಯಾಗುತ್ತೆ ಮತ್ತು ನೇಚರು ಕೂಡ ಫ್ರೆಂಡ್ಲಿ ಆಗಿರೋದ್ರಿಂದ ಸೊ ಚರಕ ನಮಗೆ ಎಲ್ಲ ಸೊಲ್ಯೂಷನ್ ಕೊಡುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆನ ಒಂದು ಸ್ಪೆಷಲ್ ಆಗಿ ಮಾಡಬೇಕು ಅಂತ ನಾವು ಆಯೋಜಿಸಿದ್ದೀವಿ.